ಈ ಸರ್ಕಾರ ಯಾವಾಗಲೂ ಹಾಗೆ. ಅಲ್ಲಿ ಪೊಲೀಸ್ ಇನ್ಸ್ಪೆಕ್ಟ್ರು ಸತ್ತು ಮಲಗಿರ್ತಾನೆ, ಅದು ಏನಾಗಿಲ್ಲ, ಅವನೇನೋ ಸೂಸೈಡ್ ಮಾಡ್ಕೊ, ಇವರೇ ಡಿಸೈಡ್ ಮಾಡಿಬಿಡ್ತಾರೆ. ಅಲ್ಲೇನೋ ಹೆಣ್ಮಗಳನ್ನ ಇದು ಯಾವುದೋ ಇದರಲ್ಲಿ ರೇಪ್ ಮಾಡಿ ತೊಗೊಂಡೋಗಿ ಬಿಸಾಕಿ ಕೊಲೆ ಆಗ್ಬಿಟ್ಟಿದೆ. ಆಗ್ಬಿಟ್ರೆ ಅದು ಏನಿಲ್ಲ, ಅವ್ರು ಯಾರೋ ಕೊಲೆ ಮಾಡಿಬಿಟ್ಟಿದ್ದಾರೆ ಅಂದರೆ ಇವರು ಮೊದಲೇ ಸರ್ಟಿಫಿಕೇಟ್ ಕೊಟ್ಬಿಡ್ತಾರೆ. SITದು ನೋಡಿದ್ರಿ ಮೊನ್ನೆ ನೀವು, EDನವ್ರು ಹೇಳ್ತಾರೆ ಕಿಂಗ್ ಪಿನ್ ಯಾರಪ್ಪ ಅಂತಂತಂದರೆ ನಾಗೇಂದ್ರ ಅಂತ ಅವ್ರು ಹೇಳ್ತಾರೆ. ಇವರು ಅವ್ರು ಯಾವ ಎರಡೂ ಹೆಸರನ್ನ SITಯಲ್ಲಿರಲ್ಲ. ಕಾರಣ ಏನು ಅಂದರೆ ಅವರ MLAಗಳಿಗೆ, ಅವರ ಮಂತ್ರಿಗಳಿಗೆ ಈ ಕ್ಲೀನ್ ಚಿಟ್ ಕೊಡೋಕ್ಕೇನೆ ಇವರೆಲ್ಲ ವ್ಯವಸ್ಥೆ ಮಾಡ್ಕೊಂಡಿರೋದು. ಹಾಗೇನೆ ಇದನ್ನು ಕೂಡ ಹೇಳಿದ್ದು. ಅಲ್ಲಿ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ, ಎಲ್ಲ ಅಂಗಡಿಗಳು ಸುಮಾರು ಒಂದು 25-26 ಅಂಗಡಿಗಳನ್ನ ಸುಟ್ಟಾಕಿದ್ದಾರೆ. ಸುಟ್ಟಾಕಿ ನಾನೆಲ್ಲನೂ ಸ್ಥಳ ಇನ್ಸ್ಪೆಕ್ಟ್, ನನ್ನ ಹತ್ರ ಎಲ್ಲ ಫೋಟೋಗಳಿದೆ, ಅವ್ರಿಗೂ ಕೂಡ ಕಳಿಸಿದ್ದೇನೆ. ಅದರಲ್ಲಿ ಕೇರಳದವರು 3 ಜನರು ಬಂದಿದ್ರು ಅಂತೇಳಿ ಇವತ್ತು ಇದು ಬರ್ತಾ ಇದೆ. ಮತ್ತೆ ಹೆಂಗೆ ಬರ್ತಾರೆ, ಲಿಂಕ್ ಇದೆ ಅಂತೇಳಿ. ಆಮೇಲೆ ಅಲ್ಲಿ ಬಂದಿರತಕ್ಕಂಥವ್ರು ಇದು ಬಾಂಗ್ಲಾದೇಶದವ್ರು ಭಾಳ ಜನ ಬಂದು ನೆಲೆಸ್ಬಿಟ್ಟಿದ್ದಾರೆ ಅಲ್ಲಿ. SDPIನವರು ಅಲ್ಲಿ ಕಾರ್ಯಗಳು ಇದು ಕಾರ್ಯಶಾಲೆಗಳು ನಡೀತಾ ಇವೆ. SDPIನವ್ರದ್ದು ಎಲ್ಲ ಯಾವ್ದ್ಯಾವುದು ಬ್ಯಾನ್ ಮಾಡಿರ್ದ ಆರ್ಗನೈಸೇಷನ್ಸ್ ಎಲ್ಲ ಅವೆಲ್ಲ ಬಂದಿವೆ. ಎಲ್ಲಿ ಅವ್ರ ಜನಾಂಗ ಹೆಚ್ಚಿರ್ತಾರೋ ಅವರೆಲ್ಲ ಬಂದು ಸೇರಿ ಇದೆ. ನಾನು ಹೇಳ್ತೇನೆ, ಈ ರೀತಿ ಕಾಂಗ್ರೆಸ್ಸು ಮೊದಲು ಪ್ರಜಾಪ್ರಭುತ್ವ, ಈ ಸಂವಿಧಾನ ಉಳಿಬೇಕಂತಂದರೆ ಕಾಂಗ್ರೆಸ್ ಮೊದಲು ತೊಲಗಬೇಕು, ಇಲ್ಲ ಅಂತಂದರೆ ಉಳಿಯೋದಿಲ್ಲ. ನನಗನ್ನಿಸ್ತದೆ ಈ ಕಾಂಗ್ರೆಸ್ ಮುಂದುವರೆದ್ರೆ ಗಂಡಾಂತರ ಈ ದೇಶಕ್ಕೆ ಗ್ಯಾರಂಟಿ.